ನಮಸ್ಕಾರ. Panchakarma ಚಿಕಿತ್ಸೆ ಅಂತಂದರೆ ಏನೋ ಒಂದು ಹೋಗಿ ರಿಲ್ಯಾಕ್ಸ್ ಆಗಿ ಮಸಾಜ್ ಮಾಡಿಸ್ಕೊಂಡು ಬಂದರೆ ಆಯಿತು, ಮಸಾಜ್ ಮಾಡ್ತಾರೆ, ಶಿರೋಧಾರ ಮಾಡ್ತಾರೆ, ಇನ್ನೂ ಜಾಸ್ತಿ ತೂಕ ಕಮ್ಮಿ ಆಗಬೇಕಂದ್ರೆ ಒಂದಿಷ್ಟು ಪೌಡರ್ ಹಾಕಿ ಉಜ್ತಾರೆ, ಪೌಡರ್ ಮಸಾಜ್ ಅಂತ ಮಾಡಿಸ್ಕೊಂಡು ಬಂದುಬಿಟ್ರೆ ಆಯಿತು, ರಿಲ್ಯಾಕ್ಸ್ ಆಗಿ ನಾವು ಹೋಗಿ ಬಂದುಬಿಡ್ಬೋದು ಅನ್ನೋವಂಥ ಭಾವನೆ ಹಲವಾರು ಜನರಲ್ಲಿ ಇದೆ ಅಂತ ನನಗೂ ಗೊತ್ತು. ಆದರೆ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ panchakarma ಚಿಕಿತ್ಸೆಯ ಬಗ್ಗೆ ಅಥವಾ ನೀವು panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಮೊದಲು ತಿಳಿಯಲೇಬೇಕಾದ ಕೆಲವೊಂದು ಅಂಶಗಳನ್ನು ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಹಾಗಾಗಿ ನೀವೇನಾದರೂ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳಲಿಕ್ಕೆ ಆಸಕ್ತರಿದ್ದಲ್ಲಿ ಅಥವಾ panchakarma ಚಿಕಿತ್ಸೆಯನ್ನು ಈಗಾಗಲೇ ತೆಗೆದುಕೊಳ್ತಾ ಇದ್ದವರಾದಲ್ಲಿ ಈ ವಿಡಿಯೋವನ್ನು ನೋಡಲಿಕ್ಕೆ ಮರಿಬೇಡಿ. ಸಂಪೂರ್ಣವಾದ ಮಾಹಿತಿ ನಿಮಗೆ ಸಿಗಬೇಕು ಅಂತ ಅಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನಿಮಗೆ ತಿಳಿದಂತೆ ನಮ್ಮ ಈ ಒಂದು Sasya Sanjeevini ಅನ್ನೋದು panchakarma ಆಸ್ಪತ್ರೆ. Panchakarma ಅಂತಂದರೆ ಬಾಡಿ ಮಸಾಜ್ ಅಷ್ಟೇ ಅಲ್ವಾ, panchakarma ಅಂತಂದರೆ ವೇಟ್ ಲಾಸ್ ಅಷ್ಟೇ ಅಲ್ವಾ, panchakarma ಅಂತ ಅಂದರೆ ಸೊಪ್ಪು ಸದೆ ತಿಂದ್ಕೊಂಡು ಸಲಾಡ್ ತಿಂದ್ಕೊಂಡಿರೋದಲ್ವಾ, panchakarma ಅಂತಂದರೆ ಶಿರೋಧಾರ ತಗೊಂಡು ರಿಲ್ಯಾಕ್ಸ್ ಆಗೋದಲ್ವಾ, ಹೀಗೆ ಹಲವಾರು ರೀತಿಯ ಒಂದು ಅಭಿಪ್ರಾಯವನ್ನು ನಾವು ಜನರಲ್ಲಿ ಕಾಣ್ಬೋದು. ಆದರೆ ವೀಕ್ಷಕರೇ, panchakarma ಅಂದರೆ ಹಾಗಲ್ಲ. panchakarma ಅಂದರೆ ಏನು ಹಾಗೂ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಮೊದಲು ನೀವು ತಿಳಿದಿಟ್ಕೊಳ್ಳೇಬೇಕಾದ ವಿಷಯಗಳನ್ನು ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಪಂಚಕರ್ಮಗಳು ಅಂದರೆ ಹೆಸರೇ ಹೇಳುವ ಹಾಗೆ 5 ರೀತಿಯ ಚಿಕಿತ್ಸಾ ವಿಧಾನಗಳು. ಪಂಚ ಕರ್ಮ, ಕರ್ಮ ಅಂದರೆ ಇಲ್ಲಿ ಚಿಕಿತ್ಸಾ ವಿಧಾನಗಳು. 5 ರೀತಿಯ ಚಿಕಿತ್ಸಾ ವಿಧಾನಗಳನ್ನು ಉಪಯೋಗಿಸಿ ನಿಮ್ಮ ದೇಹದಲ್ಲಿರುವಂತಹ ಕಷ್ಟದಲ್ಲಿ ಕಷ್ಟವಾದಂತಹ ರೋಗಗಳನ್ನು ಕೂಡ ಚಿಕಿತ್ಸೆ ನೀಡುವಂತಹ ಅತ್ಯದ್ಭುತವಾದಂತಹ ಚಿಕಿತ್ಸಾ ಪದ್ಧತಿಗಳೇ ಈ ಒಂದು ಪಂಚಕರ್ಮಗಳು. ವಮನ, ವಿರೇಚನ, ಬಸ್ತಿ, ನಸ್ಯ ಹಾಗೂ ರಕ್ತಮೋಕ್ಷಣ ಎಂಬಂತಹ 5 ಪಂಚಕರ್ಮಗಳು ಮುಖ್ಯ ಥೆರಪಿಗಳಾಗಿ ಬಳಕೆಯಾಗತ್ತೆ. ಅದರೊಟ್ಟಿಗೆ ಉಪಕರ್ಮಗಳಾಗಿ ಈ ಎಲ್ಲ ಅಭ್ಯಂಗ ಇರ್ಬೋದು, ಶಿರೋಧಾರ ಇರ್ಬೋದು, ಲೇಪನ ಚಿಕಿತ್ಸೆ, ನಾಭಿಪಿಚ್ಚು, ಶಿರೋಪಿಚ್ಚು, ಅಕ್ಷಿಪಿಚ್ಚು, ಅಕ್ಷಿತರ್ಪಣ, ರದ್ಬಸ್ತಿ, ಹಾಗೆ ದೇಹದ ಮೇಲೆ ಆಗ ಆಯಾ ಅಂಗಾಂಗಗಳಿಗೆ ಹಚ್ಚುವಂತಹ ಲೇಪಗಳು, ಇವೆಲ್ಲವೂ ಕೂಡ ಉಪಕರ್ಮಗಳಾಗಿ, ಅಂದರೆ ಈ ಒಂದು ಮುಖ್ಯವಾದ panchakarma ಥೆರಪಿ ಏನಿದೆ ಆ panchakarma ಚಿಕಿತ್ಸೆಗಳಿಗೆ ಅನುಕೂಲಕರವಾಗುವಂಥದ್ದು ಅಥವಾ ಪಂಚಕರ್ಮದ ಬೆನಿಫಿಟನ್ನು ಇನ್ನಷ್ಟು ಹೆಚ್ಚುಗೊಳಿಸುವಂತಹ ಸಹಾಯಕರವಾದಂತಹ ಚಿಕಿತ್ಸೆಗಳು ಅಂತ ನಾವು ಹೇಳ್ಬೋದು. ಹಾಗಾದರೆ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳೋ ಮೊದಲು ನೀವು ತಿಳ್ಕೊಂಡಿರಬೇಕಾದಂಥ ವಿಷಯಗಳು ಏನು? ಮೊಟ್ಟ ಮೊದಲನೇದಾಗಿ ಪಂಚಕರ್ಮವನ್ನು ಯಾವ ಸಮಯದಲ್ಲಿ ತೆಗೆದುಕೊಳ್ತಾ ಇದ್ದೀರಾ ಅನ್ನುವಂಥದ್ದು. ಹೌದು ವೀಕ್ಷಕರೇ, panchakarma ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಆದರೆ ನೀವು ನಿಮ್ಮ ವರ್ಕ್ ರಿಲೇಟೆಡ್ ಇರಬಹುದು ಅಥವಾ ನಿಮ್ಮ ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಅತ್ಯಂತ ಒಂದು ಸ್ಟ್ರೆಸ್ಫುಲ್ ಸಿಚುವೇಶನಲ್ಲಿ ಇದ್ದೀರಾ, panchakarma ಆಸ್ಪತ್ರೆಯಲ್ಲಿ ಇದ್ದು ಕೂಡ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀರಾ, 2-3 ಮೀಟಿಂಗನ್ನು ಪ್ರತಿನಿತ್ಯ ಅಟೆಂಡ್ ಮಾಡ್ತಾ ಇದ್ದೀರಾ, ಅಥವಾ panchakarma ಔಷಧಿಯನ್ನು ಕುಡಿದು ಪ್ರತಿನಿತ್ಯ ಆಫೀಸಿಗೆ ಹೋಗಿ ಬಂದು ಚಿಕಿತ್ಸೆಯನ್ನು ತೆಗೆದುಕೊಳ್ತಿದ್ದೀರಾ ಅಂತಂದರೆ ದಯವಿಟ್ಟು ಅಂತಹ ತಪ್ಪನ್ನು ಮಾಡಬೇಡಿ. panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಮೊದಲು ಮೊಟ್ಟ ಮೊದಲನೇದಾಗಿ ನೀವೆಲ್ಲರೂ ನೆನಪಿಟ್ಕೊಳ್ಬೇಕಾಗಿರುವಂಥದ್ದು ಏನಂತಂದರೆ ಆ ಒಂದು ಬಿಡುವಿನ ಸಮಯ. ಇಲ್ಲಿ ಯಾವ ಸಮಯದಲ್ಲಿ panchakarma ತೆಗೆದುಕೊಳ್ಬೇಕು ಅಂದಾಗ ಒಂದು ಋತುವಿನ ಆಧಾರದ ಮೇಲೆ ವೈದ್ಯರು ಹೇಳ್ತಾರೆ ನಿಮ್ಮ ಸಮಸ್ಯೆಗೆ ಇಂತಹ ಋತುವಿನಲ್ಲಿ ಈ ಚಿಕಿತ್ಸೆಯನ್ನು ನೀವು ತೆಗೆದುಕೊಳ್ಬಹುದು ಅಂತ. ಆದರೆ ನಿಮ್ಮ ನಿರ್ಧಾರದ ಮೇಲೆ ನೀವು ಯೋಚನೆ ಮಾಡೋದಾದರೆ ನಿಮ್ಮ ಬಿಡುವಿನ ಸಮಯವನ್ನು ಅಥವಾ ನೀವೊಂದೇನು 10 ದಿನ, 15 ದಿನ, 21 ದಿನಗಳ ಕಾಲ ಅಂತ ಚಿಕಿತ್ಸೆಗಾಗಿ ಮೀಸಲಿಡ್ತಾ ಇದ್ದೀರೋ ಆ ಸಮಯದಲ್ಲಿ ಯಾವುದೇ ರೀತಿಯ ಬೇರೆ ಕಮಿಟ್ಮೆಂಟ್ಗಳನ್ನ ಇಟ್ಕೊಳ್ಬೇಡಿ. ಚಿಕಿತ್ಸೆಯ ಮಧ್ಯದಲ್ಲಿ 4ನೇ ದಿನ ನಾನು ಒಂದು ಪೂಜೆಗೆ ಹೋಗಿ ಬರಬೇಕು, ಅಥವಾ ಅಲ್ಲೊಂದು ದಿನ ಮದುವೆಗೆ ಹೋಗಿ ಬರಬೇಕು, ಇಲ್ಲೊಂದು ದಿನ ಶ್ರಾದ್ದಕ್ಕೆ ನಾನು ಹೋಗಿ ಬರಬೇಕು, ಇದೊಂದು ದಿನ ನನ್ನ ಮೀಟಿಂಗ್ ಅಟೆಂಡ್ ಆಗಬೇಕು, ಅಥವಾ ವರ್ಕ್ ಫ್ರಮ್ ಹೋಮನ್ನು ನಾನು ಮಾಡಬೇಕು, ಇಂತಹ ಏನಾದರೂ ಬೇರೆ ಕಮಿಟ್ಮೆಂಟ್ಗಳನ್ನು ನೀವು ಇಟ್ಕೊಂಡಿದ್ದೇ ಹೌದಾದಲ್ಲಿ panchakarma ಚಿಕಿತ್ಸೆಯನ್ನು ನೀವು ಪೋಸ್ಟ್ಪೋನ್ ಮಾಡಿ ಅಥವಾ ಕ್ಯಾನ್ಸಲ್ ಮಾಡಿ. ಆದರೆ ಈ ರೀತಿಯಾದ ಕಮಿಟ್ಮೆಂಟ್ಗಳ ಜೊತೆಯಲ್ಲಿ ಅಥವಾ ಬೇರೆ ಕೆಲಸದಲ್ಲಿಯೂ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಂಡು panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಡಿ. panchakarma ಚಿಕಿತ್ಸೆ ಅನ್ನೋದು ತಮಾಷೆ ಅಲ್ಲ. panchakarma ಚಿಕಿತ್ಸೆ ಅನ್ನೋದು ಏನೋ ಒಂದು ಮಸಾಜ್ ಮಾಡ್ಕೊಂಡು ಬಂದರೆ ಆಯಿತು ಅಂತ ಖಂಡಿತ ಅಲ್ಲ. panchakarma ಚಿಕಿತ್ಸೆ ಅನ್ನೋದು ನಿಮ್ಮ ದೇಹದ ಒಳಗಿನ ಅಂಗಾಂಗಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲಿಕ್ಕೆ, ನಿಮ್ಮ ದೇಹದ ಪ್ರತಿಯೊಂದು ಜೀವಕೋಶದ ಒಳಗಿರುವಂತಹ ದೋಷಗಳೇನಿದೆ, ಯಾವ್ಯಾವ ದೋಷಗಳಲ್ಲಿ ವೈಷಮ್ಯತೆ ಏನು ಉಂಟಾಗಿದೆ ಅದನ್ನು ಸರಿಪಡಿಸುವಂತಹ ಚಿಕಿತ್ಸೆ. ಹಾಗಾಗಿ ಇಲ್ಲಿ ದೇಹದ ಒಳಗಡೆ ತುಂಬ ಕೆಲಸ ಆಗ್ತಾ ಇರತ್ತೆ, ನಿಮಗೆ ಹೊರಗಡೆಯಿಂದ ನೋಡಲಿಕ್ಕೆ ಓಹೋ ನಾನೇನು ಸ್ನೇಹಪಾನ ಅಂತ ಏನೋ ಔಷಧಿಯ ತುಪ್ಪವನ್ನು ಕೊಟ್ಟರು, ಅದನ್ನು ಕುಡಿದೆ ಮತ್ತೆ ನಾನೆಲ್ಲ ಫ್ರೀ ಇದ್ದೇನಲ್ಲ, ಒಂದೆರಡು ಮೀಟಿಂಗ್ ಅಟೆಂಡ್ ಆಗಬಹುದಿತ್ತು, ಅಥವಾ ಒಮ್ಮೆ ನಾನು ಆಫೀಸಿಗೆ ಹೋಗಿ ಬರಬಹುದಿತ್ತು, ಅಥವಾ ಹತ್ತಿರದಲ್ಲೇ ಮನೆ ಇದ್ದರೆ ನಾನು ಹೋಗಿ ಒಂದು ಸ್ವಲ್ಪ ಮನೆ ಕೆಲಸ ಮಾಡಿ ಬಂದುಬಿಡ್ಬೋದಿತ್ತು ಅಂತ ನೀವು ಅಂದ್ಕೊಳ್ಬೋದು. ಆದರೆ ಆ ರೀತಿಯಾಗಿ ಮಾಡಿದಾಗ ಪಂಚಕರ್ಮದಿಂದ ನಿಮಗೆ ಇನ್ನಷ್ಟು ಆರೋಗ್ಯ ಸಿಗೋ ಬದಲು ಪಂಚಕರ್ಮವನ್ನು ತಪ್ಪಾದ ರೀತಿಯಲ್ಲಿ ಮಾಡಿಸ್ಕೊಂಡದ್ರಿಂದ ಹೊಸ ಹೊಸ ರೋಗಗಳು ಬರುವಂಥ ಸಾಧ್ಯತೆ ಇದೆ. ಇಂತಹ ಗಂಭೀರವಾದ ವಿಷಯವನ್ನು ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಹಾಗಾಗಿ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಮೊದಲು ನೀವೆಲ್ಲರೂ ಗಮನದಲ್ಲಿಟ್ಕೊಳ್ಳಿ, ನೀವು ಬಿಡುವನ್ನು ಮಾಡಿಕೊಂಡೇ ತೆಗೆದುಕೊಳ್ಬೇಕು. ನಿಮಗೇನಾದರೂ ತುಂಬ ಒತ್ತಡ ಇದೆ, ಬಿಡುವು ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ಶಮನ ಔಷಧಿಗಳು ಆಲ್ರೆಡಿ ಲಭ್ಯ ಇದೆ. ನೀವು ನಮ್ಮ ಜೊತೆಯಲ್ಲಿ ಇಲ್ಲೇ ಬಂದು ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಔಷಧಿಯನ್ನು ತೆಗೆದುಕೊಂಡು ಹೋಗ್ಬೋದು. ಪಂಚಕರ್ಮಕ್ಕೆ ಯಾವಾಗ ಬಿಡುವಾಗುತ್ತೋ ಅಲ್ಲಿಯ ತನಕ ನೀವು ಔಷಧಿಯಲ್ಲಿ ಮೇಂಟೈನ್ ಮಾಡ್ಬೋದು. ಆಗೋದಿಲ್ಲ ಅಂತ ಅಂದರೆ ಆನ್ಲೈನ್ ಕನ್ಸಲ್ಟೇಷನನ್ನು ಬುಕ್ ಮಾಡಿಕೊಂಡು ಆನ್ಲೈನಲ್ಲಿ ನಮ್ಮ ಜೊತೆಯಲ್ಲಿ ಡಿಸ್ಕಷನನ್ನು ಮಾಡಿಕೊಂಡು ಯಾವ ರೀತಿಯಲ್ಲಿ ಆಹಾರ ಕ್ರಮವನ್ನು, ಯಾವ ಯಾವ ರೀತಿಯಲ್ಲಿ ಔಷಧಿಯನ್ನು ತೆಗೆದುಕೊಂಡು ಯಾವಾಗ ನೀವು ಪಂಚಕರ್ಮವನ್ನು ಪ್ಲ್ಯಾನ್ ಮಾಡ್ತೀರೋ ಅಲ್ಲಿಯ ತನಕ ಹೇಗೆ ಮ್ಯಾನೇಜ್ ಮಾಡಬಹುದು ಅನ್ನೋದಕ್ಕೆ ನಮ್ಮಿಂದ ಸಹಾಯವನ್ನು ಪಡ್ಕೊಳ್ಬಹುದು. ಹಾಗಾಗಿ ಬಿಡುವಿನ ಸಮಯ ಇದ್ದಾಗ ಮಾತ್ರ ಪಂಚಕರ್ಮವನ್ನು ಪ್ಲ್ಯಾನ್ ಮಾಡಿ, ಎಲ್ಲ ಕೆಲಸದ ಒತ್ತಡದ ಜೊತೆಯಲ್ಲಿ, ಕಾರ್ಯಕ್ರಮಗಳ ಜೊತೆಯಲ್ಲಿ ಪಂಚಕರ್ಮವನ್ನು ದಯವಿಟ್ಟು ಪ್ಲ್ಯಾನ್ ಮಾಡಬೇಡಿ. ಇನ್ನು ಎರಡನೇ ವಿಷಯ, ಪಂಚಕರ್ಮದ ಸಮಯದಲ್ಲಿ ಆಹಾರ ಕ್ರಮ ಹೇಗಿರಬೇಕು ಅಂತ.
ಪಂಚಕರ್ಮದ ಸಮಯದಲ್ಲಿ ಎಲ್ಲರೂ ನೆನಪಲ್ಲಿಟ್ಕೊಳ್ಳಿ, ಪಂಚಕರ್ಮದ ಸಮಯದಲ್ಲಿ ಯಾವತ್ತೂ ಕೂಡ ಹಸಿ ಹಸಿಯಾದ ತರಕಾರಿಗಳು, ಸಲಾಡ್ಗಳು ಅಥವಾ ಆ ಒಂದು ರಾ ಡಯಟ್ ಅನ್ನೋದನ್ನು Ayurveda ರೆಕಮೆಂಡ್ ಮಾಡಲ್ಲ. ಪಂಚಕರ್ಮದ ಸಮಯದಲ್ಲಿ ಬೇಯಿಸಿದ ಆಹಾರವನ್ನೇ ತೆಗೆದುಕೊಳ್ಳಬೇಕು, ಬೇಯಿಸಿದ ಆಹಾರ ಪದಾರ್ಥಗಳನ್ನೇ ಸ್ವೀಕಾರ ಮಾಡಬೇಕು. ಇದು Ayurveda ಹೇಳಿರುವಂಥದ್ದು. ಹಾಗಾಗಿ ನೀವೇನಾದರೂ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ತಾ ಇದ್ದೀರಾ, ಆದರೆ ಓ ಹೆಲ್ದಿ ಅಲ್ವಾ ಅಂತ ಅಂದ್ಕೊಂಡು ನೀವು ರಾ ವೆಜಿಟೇಬಲ್ಸ್ಗಳನ್ನ, ಸಲಾಡ್ಗಳನ್ನ ತಿನ್ನುವ ಪ್ಲ್ಯಾನಲ್ಲಿದ್ದೀರಾ ಅಂದರೆ ದಯವಿಟ್ಟು ಆ ಯೋಚನೆಯಿಂದ ಹೊರಬನ್ನಿ. ಪಂಚಕರ್ಮದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಹಸಿ ತರಕಾರಿಗಳ ಡಯಟನ್ನು ತೆಗೆದುಕೊಳ್ಬಾರ್ದು. ಬೇಯಿಸಿದ ಆಹಾರ ಪದಾರ್ಥಗಳನ್ನು, ಅದರಲ್ಲೂ ವಿಶೇಷವಾಗಿ ಗಂಜಿ ಮೊದಲಾದಂತಹ, ಅಂದರೆ ಕಾರ್ಬೋಹೈಡ್ರೇಟ್ ಕೂಡ ಇರುವಂತಹ, ಸರಳವಾಗಿ ಜೀರ್ಣವಾಗಲಿಕ್ಕೆ ಸಾಧ್ಯ ಆಗುವಂತಹ ಆಹಾರ ಕ್ರಮಗಳೇ ಇರುತ್ತೆ. ಬೇಯಿಸಿದ ಆಹಾರ ಕ್ರಮವನ್ನೇ ನೀವು ಪಾಲನೆ ಮಾಡಬೇಕು. ಇನ್ನು Ayurveda ವೈದ್ಯರು ಕೂಡ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟೇ ಕೊಟ್ಟಿರ್ತಾರೆ. ಇನ್ನು ಮೂರನೆಯ ವಿಷಯ ಏನು? ಮೂರನೆಯ ವಿಷಯ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಾಗ ನೀವು ನೆನಪಿಟ್ಕೊಳ್ಬೇಕಾಗಿತ್ತು ಅಂತಂದರೆ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡುವಂಥದ್ದು. ಹೌದು ವೀಕ್ಷಕರೇ, panchakarma ತೆಗೆದುಕೊಳ್ಳಿಕ್ಕೆ ಅಂತ ಆಸ್ಪತ್ರೆಗೆ ಬರೋದು ರಾತ್ರಿ 10, 11, 12 ಗಂಟೆ ತನಕ ನೀವು ವೆಬ್ ಸೀರೀಸ್ಗಳನ್ನ ನೋಡ್ತಾ, ಧಾರಾವಾಹಿಗಳನ್ನ ನೋಡ್ತಾ, ಅಥವಾ ಮನೆಯ ರಿಲೇಟಿವ್ಸ್ಗಳ ಹತ್ರ ಫೋನಲ್ಲಿ ಮಾತಾಡ್ತಾ, ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಫೋನಲ್ಲಿ ಮಾತಾಡ್ತಾ ಕಾಲಹರಣವನ್ನು ಮಾಡ್ತಾ ಇದ್ದರೆ panchakarma ಚಿಕಿತ್ಸೆಯ ಲಾಭ ನಿಮಗೆ ಖಂಡಿತ ಲಭ್ಯ ಆಗೋದಿಲ್ಲ. panchakarma ಚಿಕಿತ್ಸೆಯಿಂದ ಸಂಪೂರ್ಣ ಲಾಭ ನಿಮಗೆ ಸಿಗಬೇಕಂತಂದರೆ ಸರಿಯಾದ ಸಮಯಕ್ಕೆ ನೀವು ನಿದ್ದೆಯನ್ನು ಮಾಡಬೇಕು. ಸರಿಯಾದ ಸಮಯ ಯಾವುದು ನೋಡಿ, panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಸಮಯದಲ್ಲಿ ಹೇಗೂ ನೀವು ಬಿಡುವಂತಂತೂ ಮಾಡ್ಕೊಳ್ಳೇಬೇಕಂತ ಹೇಳಿದ್ದೀನಿ. ಬಿಡುವು ಮಾಡ್ಕೊಂಡಿದ್ದೀರಾ ಅಂತ ಅಂದಮೇಲೆ ಸೂರ್ಯಾಸ್ತ ಆಗ್ತಾ ಇದ್ದ ಹಾಗೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನಿದ್ದೆಗೆ ಜಾರುವ ಪ್ರಯತ್ನವನ್ನು ಮಾಡಬೇಕು. ಒಂದು ಐಡಿಯಲ್ ಸಮಯ ಅಂತ ಅಂದರೆ 9:30 ಅಂತ ಹೇಳ್ಬೋದು. ರಾತ್ರಿ 9:30ಗೆ ಮಲಗಿ ಬೆಳಗ್ಗೆ 5 ಅಥವಾ 5:30ಗೆ ಎದ್ದೇಳುವಂತಹ ಒಂದು ಸಮಯದ ಅವಧಿಯನ್ನು ನೀವು ಇಟ್ಕೊಂಡ್ರೆ ನಿಮ್ಮ ಪಂಚಕರ್ಮದ ಚಿಕಿತ್ಸೆಯ ಲಾಭ ನಿಮಗೆ ಅತ್ಯಂತ ಹೆಚ್ಚು ಪರಿಣಾಮಕಾರಿಯಾಗಿ ಕಾಣಲಿಕ್ಕೆ ಸಿಗತ್ತೆ. ಹಾಗಾಗಿ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಾಗ ನೆನಪಲ್ಲಿ ಇಟ್ಕೊಳ್ಬೇಕಾದಂತಹ ಮೂರನೇ ಅಂಶ ಏನು? ಸರಿಯಾದ ನಿದ್ದೆ. ರಾತ್ರಿ 9ರಿಂದ 9:30ಗೆ ನೀವು ನಿದ್ದೆಗೆ ಜಾರಿರಬೇಕು. ಬೆಳಗ್ಗೆ 5ರಿಂದ 5:30 ಒಳಗೆ ನೀವು ಎದ್ದು ಸಿದ್ಧರಾಗಿರಬೇಕು. ಹಾಗೆ ನಾಲ್ಕನೇ ವಿಷಯ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವಾಗ ನೆನಪಲ್ಲಿ ಇಟ್ಕೊಳ್ಬೇಕಾದದ್ದು ಏನಂತಂದರೆ ನೀವು ಯಾರೊಟ್ಟಿಗೆ ಬೆರೆಯಬೇಕು ಅಂತ. ಸಾಮಾನ್ಯವಾಗಿ ಆಸ್ಪತ್ರೆಗೆ ಅಂತ ಹೋದಾಗ ನಿಮಗೆ ಹಲವಾರು ರೀತಿಯ ಜನರು ಸಿಗ್ತಾರೆ. ಅವರೆಲ್ಲರೂ ಬೇರೆ ಬೇರೆ ರೋಗಿಗಳ ಜೊತೆ ನೀವು ಬೆರೀತಾ ಇರ್ತೀರಾ, ಮಾತಾಡ್ತಾ ಇರ್ತೀರಾ, ಕಷ್ಟ ಸುಖವನ್ನು ಹಂಚ್ಕೋತಾ ಇರ್ತೀರಾ. ಅವರೊಟ್ಟಿಗೆ ಮಾತಾಡಿದಾಗ ನಿಮಗೆ ಸ್ವಲ್ಪ ಬೆಟರ್ ಅಂತ ಫೀಲ್ ಆಗ್ತಾ ಇರುತ್ತೆ. ಆದರೆ ವೀಕ್ಷಕರೇ, ನೆನಪಲ್ಲಿ ಇಟ್ಕೊಳ್ಳಿ, ಇದು ಒಂದು ದೊಡ್ಡ ತಪ್ಪು ನೀವೆಲ್ಲರೂ ಮಾಡ್ತಾ ಇರುವಂಥದ್ದು. panchakarma ಚಿಕಿತ್ಸೆಗೆ ಅಂತ ನೀವು ಬಂದಾಗ ನಿಮ್ಮನ್ನು ನೀವು ಯಾರೊಟ್ಟಿಗೆ ತೊಡಗಿಸಿಕೊಳ್ಬೇಕು, ನಿಮ್ಮನ್ನು ನೀವು ನಿಮ್ಮಕ್ಕಿಂತ ಹೆಚ್ಚಿನ ಎನರ್ಜಿ ಇರುವವರೊಟ್ಟಿಗೆ ತೊಡಗಿಸಿಕೊಳ್ಬೇಕೇ ಹೊರತು ನಿಮ್ಮಂತೆಯೇ ನೋವಲ್ಲಿ ಇರುವವರು, ನಿಮ್ಮಂತೆಯೇ ರೋಗಗಳಲ್ಲಿ ಬಳಲ್ತಾ ಇರುವವರು ಇನ್ನಷ್ಟು ನಿಮ್ಮಲ್ಲಿ ನೆಗೆಟಿವಿಟಿಯನ್ನೇ ತುಂಬಲಿಕ್ಕೆ ಸಾಧ್ಯ ಹೊರತು ನಿಮ್ಮನ್ನು ರೀಚಾರ್ಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಒಂದು ಮೊಬೈಲ್ ಫೋನನ್ನು ಚಾರ್ಜ್ ಮಾಡಲಿಕ್ಕೆ ನಾನು ಇಲೆಕ್ಟ್ರಿಸಿಟಿ ಇರುವಂತಹದಕ್ಕೆ ಕನೆಕ್ಟ್ ಮಾಡಿದರೆ ಮಾತ್ರ ಆಗುತ್ತೆ, ಮಾಮೂಲಿ ಚೇರು ಬೆಂಚ್ಗಳಿಗೆಲ್ಲ ರೀಚಾರ್ಜ್ ಮಾಡಲಿಕ್ಕೆ ಆಗಲ್ವೋ, ಅದೇ ತರಹ ನಾವು ನಮ್ಮನ್ನು ರೀಚಾರ್ಜ್ ಮಾಡ್ಕೊಳ್ಳಿಕ್ಕೆ ಅಂತ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳಿಕ್ಕೆ ಒಂದು ಕಡೆ ಬಂದಾಗ ನೀವೇನು ಮಾಡಬೇಕು, ನಿಮ್ಮನ್ನು ಹೆಚ್ಚಿನ ಸಮಯ ಮೌನದಲ್ಲಿ, ಆ ಪರಮಾತ್ಮನ ಜೊತೆಯಲ್ಲಿ, ಇಲ್ಲ ಈ ಪ್ರಕೃತಿಯ ಜೊತೆಯಲ್ಲಿ ಹಸಿರು ಗಿಡ ಮರಗಳನ್ನು ನೋಡ್ತಾ ನೀವು ಧ್ಯಾನವನ್ನು ಮಾಡ್ಬೋದು. ಗಾಳಿಯೊಟ್ಟಿಗೆ, ಬೆಳಕಿನೊಟ್ಟಿಗೆ, ಸೂರ್ಯನೊಟ್ಟಿಗೆ, ಹಾಗೆ ನಿಮ್ಮ ಪ್ರಾಣದಲ್ಲಿ ಇರುವಂತಹ ಒಂದು ಪ್ರಾಣ ಚೈತನ್ಯದ ಜೊತೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಬೇಕು. ಎಷ್ಟು ಹೆಚ್ಚಿನ ಸಮಯ ಇಂತಹ ಈ ಎಲ್ಲ ಪಂಚಮಹಾಭೂತಗಳೊಂದಿಗೆ ನೀವು ನಿಮ್ಮನ್ನು ತೊಡಗಿಸಿಕೊಳ್ತೀರೋ ಅಷ್ಟು ಹೆಚ್ಚು ನೀವು ನಿಮ್ಮನ್ನು ರೀಚಾರ್ಜ್ ಮಾಡ್ಕೊಳ್ಳಿಕ್ಕಾಗತ್ತೆ. ಅಷ್ಟು ಚೆನ್ನಾಗಿ ನಿಮಗೆ ಪಂಚಕರ್ಮದ ಬೆನಿಫಿಟ್ ಅನ್ನೋದು ಸಿಗ್ತಾ ಇರುತ್ತೆ. ಪಂಚಕರ್ಮ ಚಿಕಿತ್ಸೆಗೆ ಅಂತ ಏನೋ ಬಂದಿದ್ದೀನಿ, ಥೆರಪಿಗೆ ಹೋದಾಗ ಅಲ್ಲಿ ಥೆರಪಿಸ್ಟ್ಗಳ ಹತ್ರ ಮಾತುಕತೆ, ಅಕ್ಕಪಕ್ಕ ಇರುವಂತಹ ಪೇಷಂಟ್ಸ್ಗಳೊಟ್ಟಿಗೆ ಮಾತುಕತೆ, ಓ ನಿಮ್ಮನೆ ಕಷ್ಟ ನಿಮ್ಮನೆ ಕಷ್ಟ ಅಂತ ಪರಸ್ಪರ ಎಲ್ಲರೂ ನಿಮ್ಮ ನಿಮ್ಮ ಕಷ್ಟಗಳನ್ನು ನಿಮ್ಮ ನಿಮ್ಮ ಗೋಳನ್ನೇ ಹೇಳ್ಕೊಂಡು ಕಣ್ಣೀರು ಹಾಕ್ತಾ ನೀವು ಕೂತ್ಬಿಟ್ರೆ ನಿಮ್ಮನ್ನು ರೀಚಾರ್ಜ್ ಮಾಡ್ಕೊಳ್ಳೋದು ಯಾವಾಗ? ನೋಡಿ, ಭಾವನೆಗಳ ವಿನಿಮಯ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಎಲ್ಲಿ, ಯಾವಾಗ, ಹೇಗೆ, ನಾನಿಲ್ಲಿ ಯಾಕೆ ಬಂದಿದ್ದೀನಿ, ಪಂಚಕರ್ಮ ಚಿಕಿತ್ಸೆ ನನಗೆ ಎಷ್ಟು ಮುಖ್ಯ ಅನ್ನೋದನ್ನು ನಾವು ಮರಿಬಾರ್ದು ಅಲ್ವಾ? ಪಂಚಕರ್ಮ ಚಿಕಿತ್ಸೆಗೆ ಅಂತ ಬಂದಾಗ ಆ ಒಂದು ಪಂಚಕರ್ಮ ಚಿಕಿತ್ಸೆಯ ಮಹತ್ವವನ್ನು ನಾನು ಅರ್ಥಕೊಂಡು ಅದನ್ನ ಸಂಪೂರ್ಣವಾಗಿ ನನಗೆ ಸಿಗೋ ಹಾಗೆ ನಾನು ಮಾಡ್ಕೊಳ್ಬೇಕು ಅಂದಾಗ ನನ್ನನ್ನು ನಾನು ನನಗಿಂತ ಹೆಚ್ಚಿನ ಎನರ್ಜಿ ರಿಸೋರ್ಸ್ಗಳ ಜೊತೆಯಲ್ಲಿ ತೊಡಗಿಸಿಕೊಳ್ಬೇಕು. ಮನೆಯಲ್ಲಿದ್ದಾಗಲಂತೂ ನೋಡಿ ಎಲ್ಲದನ್ನು ಬಿಟ್ಟು ಕೂತ್ಕೊಂಡು ಈ ಎಲ್ಲ ಪಂಚಮಹಾಭೂತಗಳ ಧ್ಯಾನ ಮಾಡಲಿಕ್ಕೆ ನಿಮಗೆ ಸಮಯ ಸಿಗಲ್ಲ. ಆದರೆ ಅಟ್ಲೀಸ್ಟ್ ನೀವು ಪಂಚಕರ್ಮ ಚಿಕಿತ್ಸೆಗೆ ಅಂತ ಬಂದಾಗಲಾದರೂ ನಿಮ್ಮನ್ನು ನೀವು ಭಗವಂತನ ನಾಮಸ್ಮರಣೆಯಲ್ಲಿ, ನಿಮ್ಮ ಪ್ರಾಣ ಚೈತನ್ಯ ಜೊತೆಯಲ್ಲಿ ನಿಮ್ಮನ್ನು ಕನೆಕ್ಟ್ ಮಾಡಿಕೊಳ್ಳುವಲ್ಲಿ, ಅಥವಾ ಈ ಒಂದು ಪ್ರಕೃತಿಯಲ್ಲಿರುವಂತಹ ಮೂಲಭೂತ ಅಂಶಗಳಾದಂತಹ ಮಣ್ಣು, ಗಿಡ, ಬೆಳಕು, ಪ್ರಕೃತಿಯ ಸೌಂದರ್ಯ, ಇದೆಲ್ಲದರ ಜೊತೆ ನಿಮ್ಮನ್ನು ನೀವು ಕನೆಕ್ಟ್ ಮಾಡಿಕೊಂಡಾಗ ನಿಮ್ಮ ಈ ಒಂದು ಪಂಚಕರ್ಮ ಚಿಕಿತ್ಸೆ ಅನ್ನೋದು ಇನ್ನಷ್ಟು ಹೆಚ್ಚಿನ ಲಾಭವನ್ನು ಕೊಡುತ್ತೆ. ನಂತರ ಕೊನೆಯದಾಗಿ ಆಹಾರ ಸಾವಯವವಾಗದಿದ್ದರೆ ಎಷ್ಟು ಸಾಧ್ಯವೋ ಅಷ್ಟು ಅದು ನೈಸರ್ಗಿಕವಾಗಿ ಸಿಕ್ಕಂತಹ, ನೈಸರ್ಗಿಕವಾಗಿ ಬೆಳೆದಂತಹ ಆಹಾರ ಪದಾರ್ಥ ಆಗಿದ್ದರೆ ಇನ್ನಷ್ಟು ಅದ್ಭುತವಾದಂತಹ ರಿಸಲ್ಟನ್ನು ನೀವು ಆಹಾರವೇ ಆಗಿರಲಿ, ಔಷಧಿಯೇ ಆಗಿರಲಿ. ಯಾಕಂದರೆ ಎಷ್ಟೋ ಸತಿ ಈಗ ಪಂಚಕರ್ಮ ಅಂತಂದರೆ ಏನಾಗ್ತಾ ಇದೆ, ಆ ಪಂಚಕರ್ಮಕ್ಕೆ ಅಂತ ಬಳಸುವ ಎಣ್ಣೆಯಲ್ಲಿ ಕೂಡ ಯಾವುದೋ ಒಂದು ಅಂಗಡಿಯಿಂದ ತಂದಂತಹ ಎಣ್ಣೆಯಲ್ಲಿ ನಾವು ಮಾಡಿದಾಗ ನಿಮಗೆಲ್ಲ ಗೊತ್ತು ಎಣ್ಣೆ ಅನ್ನುವಂಥದ್ದು ಎಷ್ಟೊಂದು ಈಗ ಕಲಬೆರಕೆಯಿಂದ ಕೂಡಿದೆ ಅಂತ. ಹಾಗಾಗಿ ಶುದ್ಧವಾದ ಗಾಣದಿಂದ ತೆಗೆದಂತಹ ಔಷಧಿಯಲ್ಲಿ ಮಾಡಿದಂತಹ ಒಂದು ಎಣ್ಣೆ ಏನಿದೆ, ಆ ಅಭ್ಯಂಗ ಏನಿದೆ ಅದು ನಿಮಗೆ ಸಹಾಯವನ್ನು ಕೊಡುತ್ತೆ. ಅಥವಾ ಸ್ನೇಹಪಾನ ಅಂತ ತುಪ್ಪವನ್ನು ಕುಡಿತಾ ಇದ್ದೀವಿ, ಆದರೆ ಆ ತುಪ್ಪ ಎಲ್ಲೋ ಒಂದು ಅಡಲ್ಟ್ರೆಂಟ್ ಸೋರ್ಸಿಂದ ಅಥವಾ ಸರಿಯೇ ಇಲ್ಲದ ರೀತಿಯಲ್ಲಿ ತಯಾರಾಗಿ ಬಂದಂತಹ ತುಪ್ಪ ಆದರೆ ಅದಕ್ಕೆ ಎಷ್ಟು ಔಷಧಿ ಹಾಕಿ ಏನು ಪ್ರಯೋಜನ? ಮೂಲವಾಗಿ ಆ ಒಂದು ಔಷಧಿ ಎಲ್ಲಿ ತಯಾರಾಗ್ತಾ ಇದೆ, ಆ ಔಷಧಿಯ ಗುಣಮಟ್ಟ ಹೇಗೆ ನಿರ್ಧಾರ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ತುಂಬ ಮುಖ್ಯವಾಗಿರುತ್ತೆ. ಅದಕ್ಕಾಗಿಯೇ ನಾವಿಲ್ಲೊಂದು Sasya Sanjeevini ಅನ್ನೋದು ಕೇವಲ ಪಂಚಕರ್ಮ ಆಸ್ಪತ್ರೆ ಆದರೂ ಕೂಡ ನಾವಿಲ್ಲಿ ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದು ಏಕೆ, ನಾವು ನಮ್ಮದೇ ಆದ ಒಂದು ಗೋಶಾಲೆಯನ್ನು ಮಾಡಿದ್ದು ಏಕೆ? ಯಾಕಂದರೆ ಈ ಒಂದು ಪಂಚಕರ್ಮ ಚಿಕಿತ್ಸೆಯಲ್ಲಿ ಗೋಶಾಲೆಯಿಂದ ಬರುವಂತಹ ಗವ್ಯ ಉತ್ಪನ್ನಗಳು ಮತ್ತು ಸಾವಯವ ಕೃಷಿಯಿಂದ ಪಡೆದುಕೊಂಡಂತಹ ಔಷಧೀಯ ಸಸ್ಯಗಳ ಮಹತ್ವ ಎಷ್ಟು ಅನ್ನೋದನ್ನು ಅರಿತುಕೊಂಡಿದ್ದಕ್ಕೆ ನಾವು ಆಸ್ಪತ್ರೆ ಆದರೂ ಕೂಡ ಕೃಷಿ ಹಾಗೂ ಗೋಶಾಲೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಹಾಗಾಗಿ ಪಂಚಕರ್ಮ ಚಿಕಿತ್ಸೆಯಲ್ಲಿ ಬಳಕೆ ಆಗ್ತಾ ಇರುವಂತಹ ಔಷಧಿಗಳು ಎಷ್ಟು ನೈಸರ್ಗಿಕವಾಗಿದೆ, ಎಷ್ಟು ಸಾವಯವವಾಗಿದೆ, ಎಷ್ಟು ಶುದ್ಧವಾಗಿ ಅದು ತಯಾರಾಗಿದೆ ಅನ್ನೋದು ಕೂಡ ನಿಮ್ಮ ಪಂಚಕರ್ಮ ಚಿಕಿತ್ಸೆಯ ಒಂದು ರಿಸಲ್ಟನ್ನು ನಿರ್ಧಾರ ಮಾಡುತ್ತೆ. ಹಾಗಾಗಿ ಮುಂದಿನ ಸತಿ ನೀವೇನಾದರೂ panchakarma ಚಿಕಿತ್ಸೆಯನ್ನು ಪ್ಲಾನ್ ಮಾಡುವಾಗ ಆ ಹಾಸ್ಪಿಟಲ್ ಎಷ್ಟು ಲಕ್ಸುರಿ ಆಗಿದೆ ಅಂತ ನೋಡಬೇಕಾಗಿಲ್ಲ, ಹಾಸ್ಪಿಟಲಲ್ಲಿ ಇರುವಂತಹ ನಿಮಗೆಷ್ಟು ರಿಲ್ಯಾಕ್ಸೇಷನ್ ಸಿಗುತ್ತೆ ಅನ್ನೋದನ್ನು ನೋಡೋ ಅಗತ್ಯ ಇಲ್ಲ. ಮೊಟ್ಟ ಮೊದಲನೇದಾಗಿ ಔಷಧಿ ಹಾಗೂ ಆಹಾರ ಪದಾರ್ಥಗಳು ಎಷ್ಟೇ ಸರಳವಾಗಿದ್ದರೂ ಪರವಾಗಿಲ್ಲ, ಆದರೆ ಅದು ನೈಸರ್ಗಿಕವಾಗಿರಬೇಕು, ಎಲ್ಲ ರಾಸಾಯನಿಕಗಳಿಂದ ಮುಕ್ತವಾಗಿರಬೇಕು. ಎರಡನೇದಾಗಿ ಪಂಚಮಹಾಭೂತಗಳೊಂದಿಗೆ ನಿಮ್ಮನ್ನು ನೀವು ರೀಚಾರ್ಜ್ ಮಾಡ್ಕೊಳ್ಳಿಕ್ಕೆ ಸೂಕ್ತವಾದಂಥ ಒಂದು ಜಾಗ ಆಗಿರಬೇಕು. ಹಾಗೆ ನೀವು ದೈಹಿಕವಾಗಿ ಮಾನಸಿಕವಾಗಿ ನಿಮ್ಮನ್ನು ಬಿಡುವಿನಲ್ಲಿ ಸಂಪೂರ್ಣ ಚಿಕಿತ್ಸೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗುವಂತಹ ಸಮಯದಲ್ಲಿ ನೀವು ಹೋಗಿರಬೇಕು. ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು panchakarma ಚಿಕಿತ್ಸೆಯ ಸಂಪೂರ್ಣ ಲಾಭವನ್ನು ಪಡ್ಕೊಳ್ಳಿ. ರೋಗಗಳನ್ನು ಬೇರು ಸಮೇತ ಕಿತ್ತಾಕಿ ಆರೋಗ್ಯವನ್ನು ಪಡ್ಕೊಳ್ಳಿಕ್ಕೆ ನೀವೆಲ್ಲರೂ ಶಕ್ಯ ಆಗುವಂಥ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಾನು ಈ ಒಂದು panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಮೊದಲು ನೀವು ನೆನಪಲ್ಲಿ ಇಟ್ಕೊಳ್ಳೇಬೇಕಾದ ವಿಷಯಗಳ ಕುರಿತು ನೀಡಿದಂತಹ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇರೋರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಗ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.